ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ 3-4 ಡೇಸ್ ಏನೆಲ್ಲ ಮಾಡಿದ್ವಿ ಅಂತ ಸೊ ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಲಾಸ್ಟ್ ವಿಡಿಯೋದಲ್ಲೇ ಹೇಳಿದೆ ನಾನು, ಕೇಕ್ ಮಾಡಿದರು ನಮ್ಮ ಪುಟಾಣಿಗಳು ಅಂತ. ಸೊ ನಮ್ಮನೆಗೆ ಗೆಸ್ಟ್ ಬಂದಿದ್ದರು ಅಂತ ಹೇಳಿದ್ದೆ. ಲಾಸ್ಟ್ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ಎಸ್, ವಿಡಿಯೋ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಕೇಕ್ ರೆಡಿ ಆಗ್ತಾ ಇದೆ, ರೆಡಿ ಆಗ್ತಾ ಇದೆ ಅಲ್ಲ, ಈಗಾಗಲೇ ಆಗಿದೆ. ಟೇಸ್ಟ್ ಮಾಡೋದು ಬಾಕಿ ಇದೆ.
Hi friends.
ನೋಡಿ ಫ್ರೆಂಡ್ಸ್, ಕೇಕ್ ರೆಡಿ ಆಗಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಅಷ್ಟೇ ಚೆನ್ನಾಗಿ ಇತ್ತು ಕೂಡ, ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ಸೊ ನಮ್ಮ ಪುಟಾಣಿಗಳಿಗೆ ಈ ಥರ ಕೇಕ್ಸ್ ಎಲ್ಲ ಮಾಡೋದು ಅಂತಂದರೆ ಇಷ್ಟ, ಚಾರುಗೆ ಯಶುಗೆ ಎಲ್ಲ. ಸೊ ಅವ್ರು ಮಾಡ್ತಾ ಇರಬೇಕಾದ್ರೆ ನಾನು ಎಲ್ಪ್ ಮಾಡ್ತೀನಿ ಅವ್ರಿಗೆ. ಏನಾದರೂ ಮಿಸ್ಟೇಕ್ ಮಾಡಿದ್ರೆ ಸೊ ಅಲ್ಲೇ ನಿಂತ್ಕೊಂಡು ಹೇಳ್ತಾ ಇರ್ತೀನಿ, ಇದು ಈ ಥರ ಅಲ್ಲ, ಈ ಥರ ಮಿಕ್ಸ್ ಮಾಡಬೇಕು ಅಂಥೇಳಿ. ಸೊ ಅವ್ರು ಏನಾದರೂ ಮಾಡ್ತಾ ಇರಬೇಕಾದ್ರೆ ನಾವು ಅವ್ರಿಗೆ ಡಿಸಪಾಯಿಂಟ್ ಮಾಡಬಾರ್ದು. ನಿನಗೇನು ಬರಲ್ಲ ಕೊಡು, ನಾನು ಮಾಡ್ತೀನಿ ಅಂಥೇಳಿ. ಸೊ ಆ ಕೆಲಸನ ಅವ್ರ ಹತ್ರ ಕಿತ್ಕೊಂಡಂತೂ ಮಾಡೋದಕ್ಕೆ ಹೋಗಬೇಡಿ, ತುಂಬಾ ಹರ್ಟ್ ಆಗುತ್ತೆ ಮಕ್ಕಳಿಗೆ. ಯಾರೂ ಹುಟ್ಟುತ್ತಾನೆ ಎಲ್ಲ ಕಲಿಯಲ್ಲ ಅಲ್ವಾ? ಸೊ ನಿಧಾನಕ್ಕೆ ಹೇಳ್ಕೊಟ್ರೆ ಮಕ್ಕಳು ಕಲಿತಾರೆ. ಅಂದರೆ ಅವ್ರಿಗೆ ಇಂಟ್ರೆಸ್ಟ್ ಇರೋ ಕೆಲಸದಲ್ಲಿ ಅವ್ರಿಗೆ ಸ್ವಲ್ಪ ಹೆಲ್ಪ್ ಮಾಡಿದ್ರೆ ನಿಜವಾಗ್ಲೂ ತುಂಬ ಚೆನ್ನಾಗಿ ಕಲಿತಾರೆ. ನಮ್ಮ ಪುಟಾಣಿಗಳಿಗೆ ಸೊ ಈ ಥರ ಕೇಕ್ಸ್ ಮಾಡೋದು ಮತ್ತು ಈ ಪೊಟೊಟೊನ ಯೂಸ್ ಮಾಡಿಕೊಂಡು ಸ್ವಲ್ಪ ರೆಸಿಪೀಸ್ ಮಾಡೋದು ಅದೆಲ್ಲ ಇಷ್ಟ. ಯೂಟ್ಯೂಬಲ್ಲಿ ನೋಡಿಬಿಟ್ಟು ಮಾಡ್ತಾ ಇರ್ತಾರೆ ಆಗಾಗ. ಸೊ ಮಾಡಿದರು, ಅದನ್ನು ಕೂಡ ನಾನು ಆ್ಯಡ್ ಮಾಡಿದ್ದೀನಿ ಲಾಸ್ಟಲ್ಲಿ, ನೀವು ನೋಡ್ಬೋದು. ರೆಸಿಪಿ ಶೂಟ್ ಮಾಡೋಕ್ಕಾಗಿರಲಿಲ್ಲ, ಸೊ ಜಸ್ಟ್ ವಿಡಿಯೋ ತೊಗೊಂಡೆ ಅಷ್ಟೇ. ತುಂಬಾ ಚೆನ್ನಾಗಿತ್ತು. ಸೊ ಆಗ ನಾನು ಸ್ವಲ್ಪ ಹೆಲ್ಪ್ ಮಾಡಿದೆ ಅವ್ರಿಗೆ. ಸೊ ಅದು ಸ್ವಲ್ಪ ಸ್ಪೈಸಸ್ ಎಲ್ಲ ಆ್ಯಡ್ ಮಾಡಬೇಕಾಗಿತ್ತು, ಅದನ್ನೆಲ್ಲ ಹಾಕ್ಕೊಟ್ಟೆ. ಪೊಟೊಟೊನ ಬೇಯಿಸ್ಬಿಟ್ಟು. ಸೊ ಈ ಥರ ಅವ್ರಿಗೆ ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಕಲಿತಾರೆ. ಅದು ಬಿಟ್ಬಿಟ್ಟು ಅವ್ರಿಗೆ ಡಿಸಪಾಯಿಂಟ್ ಮಾಡಬಾರ್ದು, ಅವ್ರಿಗೆ ಫ್ರೀಡಮ್ ಕೊಡಬೇಕು. ಓಕೆ, ಸೊ ಆಗ ಅವರ ಮನಸ್ಸಲ್ಲಿ ಓಕೆ ಅಮ್ಮ ಹೆಲ್ಪ್ ಮಾಡ್ತಾರೆ ನನಗೆ ಅನ್ನೋದು ಒಂದು ಪಾಸಿಟಿವ್ ಥಾಟ್ಸು ಬೆಳೆಯುತ್ತೆ. ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಪುಟಾಣಿಗಳಿಗೆ ಲೀವು. ನೋಡಿ ಎಷ್ಟು ಆರಾಮಾಗಿ ಟಿವಿ ನೋಡ್ತಾ ಇದ್ದಾರೆ. ಟಿವಿ ನೋಡಿಕೊಂಡು ಹೋಮ್ವರ್ಕ್ ಮಾಡ್ತಾ ಇದ್ದಾನೆ. ಹೋಮ್ವರ್ಕ್ ನೋಡಿ ಇಲ್ಲಿ.
4 ಅವರ್ಸ್ ಒಂದ್ಸತಿ ಹಾಕೋಬೇಕು ಬಾ.
ಕಣ್ಣುಗೆ, ಸಾರಿ ಕಣ್ಣುಗೆ ಅಲ್ಲ, ಚಾರುಗೆ ಕೋಲ್ಡು, ಕಾಫು, ಫೀವರು. 2 ಡೇಸಿಂದ ಸ್ಕೂಲ್ಗೆ ಹೋಗಿರಲಿಲ್ಲ. ಇವತ್ತು ಹೋಗಬೇಕು ಅಂದ್ಕೊಂಡ್ಲು, ಆದರೆ ಲೀವ್ ಕೊಟ್ಬಿಟ್ಟಿದ್ದಾರೆ. ಸೊ ಇವತ್ತು ಫ್ರೈಡೇ.
ತಗೊಂಡಿಲ್ಲ.
ಹೋಮ್ವರ್ಕ್ ಮಾಡೋದಕ್ಕೆ ಗೊತ್ತಿದ್ರೂ ಒಂದೊಂದನ್ನು ಕೇಳ್ತಾನೆ, ಅಮ್ಮ ಇದು ಕರೆಕ್ಟಾ, ಅಮ್ಮ ಇದು ಕರೆಕ್ಟಾ.
ಹಂಗೆ ಹಾಕೋಬೇಡ ಬಾ, ಹಿಂದೆ ಹಾಕೋ.
ಇವಾಗ ಒಂದು ಲೆಟರ್ ಬರೆದ್ಬಿಟ್ಟು ಇದು ಕರೆಕ್ಟಾ, ಮತ್ತು ಇನ್ನೊಂದು ಲೆಟರ್ ಬರೆದ್ಬಿಟ್ಟು ಇದು ಕರೆಕ್ಟಾ. ಅಲ್ಲಿ 20 ಲೆಟರ್ಸ್ ಇದೆ, 20 ಟೈಮ್ಸ್ ಕೇಳ್ತಾನೆ.
ಕ್ರೀಮ್ ಹಾಕ್ಕೊಂಡು ನೀಟಾಗಿ ನೀಟಾಗಿ
ಈ ಥರ ಟಾರ್ಚರ್ ಕೊಡ್ತಾನೆ, ಬೇಕು ಬೇಕು ಅಂತಾನೆ.
ಬಾಡಿ ಲೋಷನ್ ಹಾಕೊಂಡ.
ಕನು ಹಾಯ್ ಹೇಳು.
ಚಾರ್ವಿಕ್ ಹಾಕಿ.
ಹಾಯ್ ಹಾಯ್ ಚಾರು ಹಾಯ್.
ಚಾರ್ವಿಕ್ ಇಟ್ಟು ಕೊಡು, ಚಾರ್ವಿಕ್ ಕಾಯಿ.
Hi friends.
ಇಲ್ಲಿ ನೋಡಿ, ವಿಕ್ಕಿ ಟಿವಿಯಲ್ಲೇ ಮುಳುಗೋಗಿದ್ದಾನೆ. Vicky say hi.
Hi.
So ಇಲ್ಲಿ TV, ಮಳೆ ಬರ್ತಾ ಇದೆ,
ಇಲ್ಲ.
ಮಳೆ ಬರ್ತಾ ಇದೆ ಫುಲ್ಲು. ಚಳಿಗೆ ಎಲ್ಲರೂ ಕುತ್ಕೊಂಡು TV ನೋಡ್ತಾ ಇದ್ದೀವಿ.
ಇಲ್ಲಿಗೆ ಬಾಮ್ಮ,
ಸೊ
ಓಡಾಡೋಕ್ಕಾಗುತ್ತೆ ಸತಿ, ಅವಳಿಗೆ ಹುಷಾರಿಲ್ಲ.
ಯಾಕೆ ಮಾಡಿಲ್ಲ?
ಬಾಯಲ್ಲಿ ಇಟ್ಕೊಂಬಾರ್ದು ಪೆನ್ಸಿಲು,
ಎಲ್ಲಕ್ಕೆ?
ನೋಡು ಅಲ್ಲಿದೆ. ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ ಫ್ರೆಂಡ್ಸ್, ಒಣಗಾಕಬೇಕು. ಸೊ ಬಂದೆ. ಬ್ರೇಕ್ಫಾಸ್ಟ್ಗೆ ಇಡ್ಲಿ ಸಾಂಬಾರು ಮತ್ತು ಚಟ್ನಿ ಎಲ್ಲ ಮಾಡಿದರು ಫ್ರೆಂಡ್ಸ್. ನನ್ನ ಫೇವ್ರೇಟ್ ಇಡ್ಲಿ ಸಾಂಬಾರು. ಸೊ ನನಗಂತೂ ತುಂಬಾ ಇಷ್ಟ. ಮತ್ತು ಸ್ನ್ಯಾಕ್ಸ್ಗೆ ಪೊಟೊಟೊ ಬಾಲ್ಸ್ ಮಾಡಿದ್ವಿ.
ನೋಡಿ ಫ್ರೆಂಡ್ಸ್, ಮನೆ ಹೇಗಿದೆ ಅಂತ. ಒಂದು ಕಡೆಯಿಂದ ಕ್ಲೀನ್ ಮಾಡಬೇಕು. ಪೊರಕೆ ಮರ ತಂದಿಲ್ಲ ಹಾಕಿದ್ದೀನಿ. ಇಲ್ಲಿ ನೋಡಿ, ಸಿರಪ್ಸ್ ಎಲ್ಲ ಹಾಕ್ಕೊಂಡು ಇಲ್ಲೇ ಇಟ್ಟಿದ್ದಾಳೆ ಚಾರು. ಕಿಚನ್ನಲ್ಲಿ ಸ್ವಲ್ಪ ಕ್ಲೀನ್ ಮಾಡಬೇಕು. ಆ್ಯಂಡ್ ರೂಮ್ ನೋಡಿ ಹೇಗಿದೆ. ನಮ್ಮ ಪುಟಾಣಿಗಳು ಬೆಡ್ನ ಕ್ಲೀನ್ ಮಾಡದೆ ಹಾಗೆ ಹೋಗಿದ್ದಾರೆ. ಸೊ ಈಗ ನಾನೆಲ್ಲ ಕ್ಲೀನ್ ಮಾಡಬೇಕು. Oh my god, ಇದು ನನ್ನ ರೂಮಿನ ಕತೆ. ಸೊ ನೋಡಿ, ಈ ಥರ ಇದೆ. ಇವತ್ತು ಬೆಡ್ ಕೂಡ ಕ್ಲೀನ್ ಮಾಡಿಲ್ಲ, ಎದ್ದಿದ್ದು ಲೇಟು. ಸೊ ಅದಕ್ಕೆ ಸ್ಕೂಲ್ಗೆ ಟೈಮ್ ಆಗೋಗುತ್ತೆ ಅಂತೇಳಿ ಏನೂ ಮಾಡಿದೆ ಹಾಗೆ ಅಲ್ಲೋಗಿ ಟಿಫನ್ಗೆಲ್ಲ ಹೆಲ್ಪ್ ಮಾಡಿದೆ ಅಕ್ಕಗೆ. ಸೊ ಏನು ಮಾಡೋಕ್ಕಾಗಲ್ಲ, ಈಗ ಒಂದು ಕಡೆಯಿಂದ ಕ್ಲೀನ್ ಮಾಡಬೇಕು ಫ್ರೆಂಡ್ಸ್, ಭಯ ಆಗ್ತಾಯಿದೆ. ಓಕೆ, ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್, ಓಕೆನಾ? ಕ್ಲೀನ್ ಮಾಡಿಬಿಟ್ಟು ಒಂದು ಕಡೆಯಿಂದ ಆಮೇಲೆ ನಿಮ್ಮ ಜೊತೆ ಮಾತಾಡ್ತೀನಿ ನಾನು.
ಫೈನಲಿ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು ಫ್ರೆಂಡ್ಸ್. ಮನೆಯಲ್ಲಿರೋ ಹೆಣ್ಮಕ್ಳಿಗೆ ಮನೆಯೆಲ್ಲ ಕ್ಲೀನ್ ಮಾಡಿದ್ಮೇಲೆ ಸೋಫಾ ಮೇಲೆ ಕುತ್ಕೊಂಡು ಆರಾಮಾಗಿ ಒಂದು ಕಪ್ ಕಾಫಿ ಕುಡಿದ್ರೆ ಅದು ಯಾವ ಥರ ಫೀಲ್ ಆಗುತ್ತೆ ಅಂದರೆ ಸ್ವರ್ಗ ಥರ ಫೀಲ್ ಆಗುತ್ತೆ. ಎಲ್ಲ ಕೆಲಸ ಮಾಡಿ ಕ್ಲೀನ್ ಮಾಡಿಬಿಟ್ಟಿದ್ದೀವಿ ಅಂತ ಒಂಥರ ಮನಸ್ಸಿಗೆ ತೃಪ್ತಿ ಅನಿಸುತ್ತೆ ಅಲ್ವಾ?
ಈಗ ತಾನೇ ಮನೆ ಕ್ಲೀನ್ ಮಾಡಿದ್ದೀನಿ, ಮತ್ತೆ ಏನಾದರೂ ಗಲೀಜು ಮಾಡಿದೆ ಒದೆ ಬೀಳುತ್ತೆ. ಈ ಥರ ಮನೆ ಕ್ಲೀನಾಗಿರಬೇಕು ಅಂದರೆ ಏನು ಮಾಡ್ಬೇಕು ಹೇಳಿ? ನಾನು
ಬಾ, ಸ್ನಾನ ಮಾಡ್ಸಿ ಬಾ.
ಬರ್ತೀನಿ. ಇಲ್ಲಿ ಹೊರಗಡೆ ನಿಲ್ಲಿಸ್ಬಿಟ್ಟು ಬಾಗಿಲಾಕಬೇಕು. ಹೊರಗಡೆ ನಿಲ್ಲಿಸ್ಬಿಟ್ಟು ಬಾಗಿಲು ಹಾಕಿದ್ರೆ ಮನೆ ಕ್ಲೀನಾಗಿರುತ್ತೆ. ಏ ಈಗ ತಾನೇ ಒರೆಸಿದ್ದೀನಿ, ಒಣಗಲಿ ಬಾ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. So bye, take care.